ಪದ್ಮಿನಿ, ರಾಣ ಪ್ರತಾಪನ ಅಂತಃಪುರ ದೈವರಾಣಿ ಈ ಬೃಂದಾವನಕ್ಕೆ ಬಂದಿದ್ದಾಳೆಂದರೆ ಆ ರಾಣ ಪ್ರತಾಪನ ಬೇಟೆ ಕಾಯುತ್ತಿರಬೇಕು. ಪ್ರತಿ ಸಲ ನೋಡಿದಾಗಲೊಮ್ಮೆ ಇವಳ ಸೌಂದರ್ಯ ನನ್ನ ನರನಾಡಿಗಳಲ್ಲಿ ಕಾಮದ ಕಿಚ್ಚು ಎತ್ತಿಸುತ್ತದೆ. ಈ ಕ್ಷಣ ನನ್ನ ಕಣ್ಣು ತುಂಬಿಕೊಂಡಿರುವ ಇವಳ ಅಂಗಾಂಗಗಳ ಜೊತೆ ಸವಿ ಸುಖ ಪಡುವ ಸಂದರ್ಭ ಸೃಷ್ಟಿಯಾಗುವುದೇನೋ ನೋಡೋಣ. ಹಲೋ ಮಿಸ್ ಪದ್ಮಿನಿ, ಹೇಗಿದ್ದೀರಾ? ಯಾವ ಬೇಟೆಗೆ ಸಂಚು ಹೂಡಿದ್ದೀರಾ?
ಕೋಟಿ ಖಜಾನೆಗೆ ಕಾವಲುಗಾರನಾದ ನಿನ್ನನ್ನ ಬೇಟೆ ಆಡಲು ಬೇಟೆ ಆಡುವುದಕ್ಕೋಸ್ಕರ ಕಾಯ್ತಾ ನಿಂತಿದ್ದೆ.
ಆದರೆ ನಿನ್ನಂಥವರ ಬೇಟೆ ಆಡಲು ನಮ್ಮಂಥವರು ಬಹಳ ಜನ ಕಾಯುತ್ತಾರನ್ನುವ ವಿಚಾರ ನಿಮಗೆ.
ಬೇಟೆ ಆಡುವುದರಿಂದ ಆ ಹೆಣ್ಣಿನ ಬಲ ಎಷ್ಟಿದೆ ಅಂತ ಆ ಬೇಟೆಗಾರನಿಗೆ ಸತ್ತಾಂಶ ಹೇಗೆ ತಿಳಿಯಬೇಕು?
ಕೋಟಿ ಖಜಾನೆಯ ಒಡೆಯನಾದ ಆ ಕೋಟ್ಯಾಧೀಶ ಕೀಲಿಕೈ ನಾನೆನ್ನುವುದು ನಿನಗೆ ತಿಳಿದಿರಬೇಕಲ್ಲ.
ಆ ಬೀಗದ ಕೈ ನೀನಾದ್ರೆ ಅದರ ಬಲಗೈ ಬಂಟೆ ನಾನು ಅಂದ ಮೇಲೆ ಅದನ್ನ ಹೇಗೆ ನಾನು ಉಪಯೋಗಿಸ್ಕೊಳ್ಬೇಕನ್ನೋದು ನನಗೆ ಸರಿಯಾಗಿ ಗೊತ್ತಿದೆ.
ಕೋಟಿ ಕೋಟಿ ಖಜಾನೆಗಳ ಸರದಾರ ಈ ಪ್ರಳಯ. ನಿನ್ನಂತ ಮಾಟಗಾತಿಯರು ನನ್ನಂತವನ ಲಾಡಿಗಳ ಸ್ನೇಹದಿಂದ ಕೋಟಿ ವೀರನಾಗಿ ಅಂತವನನ್ನು ಬಯಸುವುದಕ್ಕಿಂತ ನನ್ನಂತವನ ಅಂತರಂಗದ ಅರಸಿಯಾಗಬೇಕು ಪದ್ಮಿನಿ. ಬೇಕಾದರೆ ಆ ರಾಣನಂತ ವೀರನನ್ನು, ಭಗವಾನಂತ ಧೀರನನ್ನೇ ಅಗ್ನಿಯಂತೆ ಪ್ರಜ್ವಲಿಸಿ ಸುಟ್ಟು ಭಸ್ಮ ಮಾಡಬಲ್ಲೆ. ಆತಂಕ ಏಕೆ ಪದ್ಮಿನಿ? ಈ ಪ್ರಳಯ ತಿಂಗಳಿಗೆ ಲಕ್ಷಗಟ್ಟಲೆ ಕಂದಾಯ ಕಟ್ಟುತ್ತಿದ್ದಾನೆ. ನೀನು ನನ್ನವಳಾಗು. ಸರಿಯಾದ ಸಮಯದಲ್ಲಿ ಅವನ ಟಿಚೋರಿಯೊಂದಿಗೆ ಅವನ ಸಂಘ ಬಿಟ್ಟು ನಮ್ಮದೇ ಸಾಮ್ರಾಜ್ಯ ಕಟ್ಟೋಣ. ಆ ಸಾಮ್ರಾಜ್ಯಕ್ಕೆ ನೀನೇ ಅಧಿಪತಿಯಾಗು.
ನಾನು ಹೊಸ ಸಾಮ್ರಾಜ್ಯವನ್ನೇ ಕಟ್ಟಬೇಕಂತ ನಿರ್ಧಾರ ಮಾಡಿದ್ದೇನೆ.
ನಾನು ನಿನ್ನ ಪಾಲಿಗೆ ರಸಿಕನಾಗಿ ರಸದೂಟ ಉಣ್ಣುವ ಅನ್ನುವ ಸೇವಕನಾಗುವೆ. ನನ್ನ ಡ್ರಗ್ಸ್ ದಂಧೆಯಿಂದಲೇ ಕೋಟ್ಯಾಧೀಶ್ವರನಾದ ಆ ರಾಣನ ಹಣದ ಮೂಲ ನಾನೇ.
ಆ ಪ್ರಳಯ, ನೀನೇನು ಅದರ ಬಗ್ಗೆ ಯೋಚನೆ ಮಾಡಬೇಡ. ಹೇಗಾದ್ರೂ ಮಾಡಿ ಆ ಭಗವಾನನಿಂದ ಈ ಸತ್ಯಾಂಶ ತಿಳಿದುಕೊಂಡ್ರೆ ಮುಂದೆ ನಮಗೆ ಒಳ್ಳೇದನ್ನಿಸುತ್ತಿದೆ.
ಸರಿ, ಆ ನಿರ್ಧಾರ ನನ್ನಂತಿರಲಿ.
ಮುಗಿಬೇಕು. ಆ ರಾಣನಿಗೆ ಸೇರಬೇಕಾದ 50 ಲಕ್ಷ ಇದೆ.
ನೋಡು, ಭಗವಾನ್ ಇತ್ತ ಕಡೆ ಬರ್ತಾ ಇದ್ದಾನಂತ ಅನಿಸ್ತಾ ಇದೆ. ನೀನು ಅವನ ಕಣ್ಣಿಗೆ ಕಾಣಿಸ್ಕೊಳ್ಬೇಡ, ಸ್ವಲ್ಪ ಕಣ್ಮರೆಯಾಗಿ ನಿಂತ್ಕೋ.
ಅರ್ಥವಾಯಿತು ಬಿಡು. ಆ ರಣಧೀರನನ್ನೇ ಹಿಂದೆ ವಿಚಾರಿಸಿ ಆ DC ಆಫೀಸ್ನಲ್ಲಿರುವ ಕಂಪ್ಲೇಂಟನ್ನು ಕ್ಲಿಯರ್ ಮಾಡುತ್ತೇನೆ. ಈಗ ನಾನು ಹೊರಡುವೆ. ಒಂದು ಸಿಹಿ ಮುತ್ತಿನ ಚುಂಬನ ಕೊಡುವ ಆಸೆಯಾಗಿದೆ.
ಹೃದಯವನ್ನು ದೇಗುಲ ಪ್ರೀತಿಯ ದೇವರು, ಹೃದಯವನ್ನು ದೇಗುಲ ಪ್ರೀತಿಯ ದೇವರು, ಕಾಯವಚ ಮನಸ್ಸು ಆರಾಧಿಸು, ಕಾಯವಚ ಮನಸ್ಸು ಆರಾಧಿಸು. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಕೋಟಿ ನಕ್ಷತ್ರ ಮಿಲಗಿದರು ಆಕಾಶವು ಬೆಳಗಬಲ್ಲೆಯ ಚಂದ್ರವಿಲ್ಲದೆ.
ಕಂಡರು ನಿನ್ನ ನಗ ಹುಡುಕಾಟ, ನನ್ನ ಕಣ್ಣಲ್ಲಿ ನಿನ್ನ ಬಿಂಬವೇ, ನಿನ್ನ ನೆರಳಲ್ಲಿ ನಿನ್ನದೇ ಛಾಯೆ, ಏನಿದು ಮಾಯೆ, ಏನಿದು ಮಾಯೆ. ಹೃದಯ ಒಂದು ದೇಗುಲ, ಪ್ರೀತಿಯೇ ದೇವರು. ಹೃದಯ ಒಂದು ದೇಗುಲ, ಪ್ರೀತಿಯೇ ದೇವರು. ಕಾಯವದ ಮನಸ್ಸು ಆರಾಧಿಸು, ಕಾಯವದ ಮನಸ್ಸು ಆರಾಧಿಸು. ಪ್ರೇಮಿಯೇ ಬಾ ಪ್ರೇಮಿಯೇ, ಪ್ರೇಮಿಯೇ, I love you, I love you, I love you.
ದೇಶ ವಿದೇಶಗಳಲ್ಲಿ ಎಷ್ಟೋ ಅನ್ಯಾಯ ನಡೀತಾ ಇದೆ.
ಹಲೋ ಹಲೋ ಪದ್ಮಿನಿ, ಏನೋ ಬಹಳ ಗಾಢ ಆಲೋಚನೆಯಲ್ಲಿದ್ದಂತಿದೆ. ಯಾಕೆ, ಏನಾದರೂ ಸಮಸ್ಯೆ?
ನನ್ನ ಸಮಸ್ಯೆ ಏನು ಅಂತ ಕೇಳಿದ್ರೆ ಅದಕ್ಕೆ ನೀವು ಸರಿಯಾಗಿ ಉತ್ತರ ನೀಡ್ತೀರಾ?
What do you mean?
ಆ ರಾಣಾ ಪ್ರತಾಪನ ಬಗ್ಗೆ ನಿಮ್ಮ ಅಭಿಪ್ರಾಯ?
Very simple. ಅವನ ಹಣಕ್ಕೆ ನಾಯಿಯಂತೆ ನಿಯತ್ತು ತೋರಿಸುತ್ತಿದ್ದರು, ಸಮಯ ಬಂದಾಗ ನಮ್ಮಂತವರ ನತ್ತಿ ಮೇಲೆ ಕಾಲಿಟ್ಟು ಪಾತಾಳಕ್ಕೆ ತುಳಿದು ತುಳಿದು ಡಾನೆಂದು ಮೆರೆಯುವ ಚಂಡನಾಗಿ ನನಗೆ ಸಾವಿರ ಜನರು ಸಲಾಂ ಹೊಡೆಯುತ್ತಾರೆಂದು ಎದೆ ಹುಪ್ಪಿಸಿಕೊಂಡು ಮೆರೆಯುವ ಬಂಡ. ನಾನಾಜ್ಞೆ ಮಾಡಿದರೆ ಸಾಕು, ಬಾನಂಗಳದ ಸಸಿಯನ್ನೇ ನನ್ನಂಗೈಯಲ್ಲಿ ತಂದಿಡುವ ಬಂಟರಿದ್ದರೆ ಎಂದು ಬಲವಾಗಿ ನಂಬಿರುವ ಆ ಲಪಂಗನನ್ನು ನಾನಾಗಲೇ ಹರಿತುಕೊಂಡಿದ್ದೇನೆ.
ಆ ಭಗವಾನ್, ನೀನು ಹೇಳೋ ಮಾತು ಎಲ್ಲ ಸತ್ಯ ಇದೆ ನೋಡಿ. ಅವನಿಗೆ ನೀವು ಸರಿಯಾದ ಪಾಠ ಕಲಿಸಿ ನೀವೇಕೆ ಆ ಪಟ್ಟದ ಮೇಲೆ ಕುಳಿತುಕೊಳ್ಳಬೇಕು ಅನ್ನೋದೇ ನನ್ನ ಆಸೆ.
ನಿನ್ನ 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 ಪಟ್ಟಕ್ಕಾಗಿ ಆ ರಾಣನ ಚಟ್ಟ ಕಟ್ಟಿಸಲು ಸಿದ್ಧಳಿರುವೆಯಾ?
ನೀನು ಅಪ್ಪಣೆ ಕೊಟ್ರೆ ಚಿಟಕಿ ಚಿಟಕಿ ಹೊಡೆಯೋದ್ರಲ್ಲಿ ಆ ಕೆಲಸ ಮುಗಿಸಿ ಬಂದ್ಬಿಡ್ತೀನಿ.
ಹಾಗಾದರೆ ಹಾಗಾದರೆ ಅವನ ಸಾಮ್ರಾಜ್ಯದ ಕೊಂಡೆಗಳಲ್ಲಿ ಹಿಂದಿನಿಂದ ಒಂದೊಂದೇ ನಟ್ಟು ಬೋಲ್ಟು ಲೂಸು ಮಾಡಿದರೆ ಅದಾಗೆ ಕಳಚಿ ಬೀಳುತ್ತದೆ ಅವನ ಸಿರಿ ಸಂಪತ್ತು. ನಮ್ಮಂತವರ ಹೆಣ ಹೆತ್ತಿಸುವ ಆ ನರಹಂತಕನ ಪಾಲಿಗೆ ನಾವಾಗೋಣ ನರವೇಷದ ಹುಲಿಗಳು.
ಭಗವಾನ್, ನೀನು ಇಷ್ಟೊಂದು ಹೇಳ್ತಾ ಇದ್ದೀಯ ಅಂದಮೇಲೆ ಇನ್ನು ಮುಂದೆ ನೋಡಿ ನನ್ನ ಆಟವನ್ನು ಹೇಗೆ ನಾನು ಅವನ ಜೊತೆ ನಡೆದುಕೊಳ್ಳುತ್ತೇನೋ, ಹೇಗೆ ಆಟ ಆಡಿಸ್ತೀನೋ ಅಂತ ನೋಡೋರಂತೆ. ನನಗೆ ತುಂಬ ಹೊತ್ತಾಯ್ತು, ನಾನಿನ್ನು ಬರ್ಲಾ?
ಅದು ನನ್ನ ಚಿಕ್ಕಪ್ಪ ದೊಡ್ಡಪ್ಪನ ವಿಷಯ. ಆ ಜಮೀನು ಒಂದು ವೇಳೆ ಪರರ ಪಾಲಾಗುವುದಾದರೆ ಅದರ ವಾರಸ್ದಾರ ನಾನಾಗಬೇಕು. ಈ ಡೀಲು ನನಗೆ ಇರಲಿ, ಆದರೆ ವಿಷಯ ಗುಪ್ತವಾಗಿರಲಿ.
ಭಗವಾನ್, ನಾನೇನು ಬರ್ಲಾ?
ಆಯ್ತು, ಹೋಗಿ ಬಾ.
ಭಗವಾನ್, ಭಗವಾನ್, ಈ ನಿನ್ನ ರೂಪ ಲಾವಣ್ಯ ನೋಡ್ತಾ ಇದ್ರೆ ನನ್ನ ಮನಸ್ಸಿಗೇನೋ ಒಂಥರ ಆನಂದವಾಗ್ತಾ ಇದೆ. ಆ ರಾಣ ಪ್ರತಾಪ ಒಬ್ಬ, ಅವನಿಗೆ 108 ಥರ ರೋಗ, ಅವನಿಂದ ನನಗೆ ಯಾವ ಥರನೂ ಸುಖ ಸಿಗ್ತಾ ಇಲ್ಲ. ನೀನು ಒಂದು ಸರ್ತಿ ಹ್ಞೂ ಅಂದರೆ ನಿನ್ನವಳಾಗ್ಬೇಕನ್ನೋದೇ ನನ್ನ ಆಸೆ. ಬಾ ನನ್ನ ರಾಜ.
ಪದ್ಮಿನಿ, ನಿನಗೆ ಹುಚ್ಚು ಹಿಡಿದಿಲ್ಲ ತಾನೆ?
ನನಗೆ ಹುಚ್ಚು ಹಿಡಿದಿಲ್ಲ. ಈ ಹುಚ್ಚು ಹಿಡಿದಿದ್ದು ಕಾಮದ ಹುಚ್ಚು. ಈ ಕಾಮದ ಹುಚ್ಚು ನಿನ್ನಿಂದ ಮಾತ್ರ ನಿಚ್ಚಳಾಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಅದಕ್ಕೋಸ್ಕರ ನನ್ನನ್ನು ಕೈ ಬಿಡಬೇಡ.
ನಿನ್ನೆಂದೇ ಜೊತೆಯಲ್ಲಿಟ್ಟುಕೊಂಡು ಮುತ್ತಿನ ಪಲ್ಲಕ್ಕಿಯ ಮೇಲೆ ಮಲಗಿಸಿ ಹಣದ ಕಂತೆಗಳಿಂದ ಹಾಸಿಗೆ ಹಾಸಿದ್ದಾನೆ ಆ ರಾಣ ಪ್ರತಾಪ.
ಆ ಹಣವನ್ನೇ ಹೇಗೆ ನಾವು ಲೂಟಿ ಮಾಡ್ಬೇಕಂತ ನನಗೆ ಚೆನ್ನಾಗಿ ಗೊತ್ತಿದೆ. ಆ ಹಣದ ಬಗ್ಗೆ ಯೋಚನೆ ಮಾಡೋದು ಬಿಡಿ. ಒಂದೇ ಒಂದು ಸರ್ತಿ ನನ್ನ ಆಸೆ ಈಡೇರಿಸು ಬನ್ನಿ ನನ್ನ ರಾಜ.
ಬಾಯ್, ಬರಲ್ಲ.
ಓ ಪ್ರೇಮಿಯೇ, ಓ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you.
ಹೃದಯವು ಹೃದಯವು ಒಂದಾಗಿ, ಪ್ರೀತಿಯ ಬೆಸುಗೆ ಬಿರಿಯಾಗಿ. ಹೃದಯವು ಹೃದಯವು ಒಂದಾಗಿ, ಪ್ರೀತಿಯ ಬೆಸುಗೆ ಬಿಗಿಯಾಗಿ. ಓ ಪ್ರಿಯತಮೇ, ಬಾ ಪ್ರಿಯತಮೇ, ಓ ಪ್ರಿಯತಮೇ, ಬಾ ಪ್ರಿಯತಮೇ. ಹೃದಯವು ಹೃದಯವು ಒಂದಾಗಿ, ಪ್ರೀತಿಯ ಬೆಸುಗೆ ಬಿಗಿಯಾಗಿ. ಹೃದಯವು ಹೃದಯವು ಒಂದಾಗಿ, ಪ್ರೀತಿಯ ಬೆಸುಗೆ ಬಿಗಿಯಾಗಿ. ನಿನ್ನಯ ಪ್ರೇಮದ ಗುಡಿಯಲ್ಲಿ ನೀಲಿಯ ನಾಮದರಲ್ಲಿ ಪ್ರಿಯದರ್ಶನಿ ಒಂದಾಗುಡು. ಹೃದಯವು ಹೃದಯವು ಒಂದಾಗಿ, ಪ್ರೀತಿಯ ಬೆಸುಗೆ ಬಿಗಿಯಾಗಿ. ಪ್ರಿಯದರ್ಶನಿ ಒಂದಾಗುಡು. ಹೃದಯವು ಹೃದಯವು ಒಂದಾಗಿ, ಪ್ರೀತಿಯ ಬೆಸುಗೆ ಬಿಗಿಯಾಗಿ.
ಶಬ್ಬಾಷ್ ಪದ್ಮಿನಿ, ನಿಜವಾಗಲೂ ನೀನು ವಂಚಿದ ಆ ಹುಲಿ ಬಲಿಯಲ್ಲಿ ಬಿದ್ದಂತಾಯಿತು. ನೀ ಬೀಸುವ ಬಲಿಯಲ್ಲಿ ತಪ್ಪಿಸಿಕೊಳ್ಳುವ ಹೆಬ್ಬುಲಿ ಯಾವುದಿಲ್ಲ ಬಿಡು.
ಪ್ರಳಯ, ಆ ರಾಣ ಪ್ರತಾಪನ ಬಗ್ಗೆ ತಿಳಿದುಕೊಳ್ಳಬೇಕಾಗಿತ್ತು, ತಿಳಿದುಕೊಂಡಿದ್ದೇವೆ. ಮುಂದೆ ಏನು ಮಾಡಬೇಕು ಅಂತ ಆಲೋಚಿಸೋಣ. ನೋಡು, ಈ ವಿಷಯ ಅವರಿಬ್ಬರಿಗೆ ಗೊತ್ತಾಗೋದು ಬೇಡ. ಗುಪ್ತವಾಗಿ ಇನ್ನೊಂದ್ಸರ್ತಿ ಭೇಟಿಯಾಗಿ ಮಾತಾಡೋಣ. ನಾನೇನು ಬರ್ಲಾ?
ರಣಧೀರ, ನಮ್ಮಂತ ಈ ಕಲಿಗಾಲದಲ್ಲಿ ನಮ್ಮಂತ ಕುಬೇರರ ಸ್ವಾಮಿ ನಿಷ್ಠೆಯನ್ನು ಮರೆತು ಬೂದಿಯೆಂದೇ ಅಂಗಾರವೆಂದು ತಿಳಿದು ಕಾಡು ಕಗ್ಗಲ್ಲುಗಳಿಗೆ ದೇವರೆಂದು ನಂಬಿ ಮುಂಡೆ ಬೋಳಿಸಿಕೊಂಡು ಬಂಡೆಗಲ್ಲಿಗೆ ಹಾಲೆರೆಯುವ ಬಡ ಬಿಕಾರಿಗಳು ದೇಹ ದಂಡಿಸುವ ಬಡಬಗ್ಗರಂತೆ ಹಿಡಿದು ಅದೇ ಬಡಬಗ್ಗರಿಂದ ಓಟು ಪಡೆದುಕೊಂಡು ರಾಜ್ಯವನ್ನಾಳುವ ರಾಜಕೀಯ ನಾಯಕರೆಲ್ಲ ನಮ್ಮ ಕಾಲಡಿಯಲ್ಲಿರುವಾಗ ನಿನ್ನಂತ ಒಂದೊತ್ತಿನ ಕೂಳಿಗೂ ಗತಿ ಇಲ್ಲದೆ ಬಡಿದಾಡುವ ನಿನ್ನಂತ ನಾಯಿಗಳು ಬೆರಳೆಣಿಕೆಯಷ್ಟು. ನ್ಯಾಯ ನೀತಿ ಧರ್ಮ ಕಾಪಾಡುವ ಧರ್ಮಾತ್ಮನಂತೆ ವೇಷ ಧರಿಸಿದ ಮಾತ್ರಕ್ಕೆ ನಿಮ್ಮಾಟ ಸಾಗಲಾರದು. ಆ ರಾಣನಲ್ಲಿ ನನ್ನ ಸ್ನೇಹ ಗಟ್ಟಿಯಾಗಿರಬೇಕೆಂದರೆ ನಿನ್ನಂತವನು ಸರ್ವನಾಶ ಆಗಲೇಬೇಕು. ಏ ನಿಲ್ಲು, ರಣಧೀರಂದರೆ ನೀನೆ ತಾನೇ?
ಹೌದು, ನಾನೇ. ಏನೀಗ
ನಿನಗ್ಯಾಕೆ ಬೇಕು ದೊಡ್ಡವರ ಸಹವಾಸ? ನಮ್ಮ ಅಂಡರ್ವರ್ಲ್ಡ್ ಕಿಂಗ್ ಕಟ್ಟಿಸುತ್ತಿರುವ ಆ ಡಿಕ್ಷನರಿ ವಿರುದ್ಧ ಕಂಪ್ಲೇಂಟ್ ದಾಖಲಿಸಿರುವಂತೆಲ್ಲ ಅದನ್ನು ವಾಪಸ್ ತಗೋ.
ತಗೊಳ್ಳೋದಿಲ್ಲ ಅಂದರೆ ಏನು ಮಾಡುವೆಯೋ?
ತಗೋಲಿಲ್ಲ ಅಂದ್ರೆ ಇಲ್ಲೇ ಕೊಚ್ಚಿ ಹಾಕಿ ಬಿಡ್ತೇನೆ ಮಗನೇ.
ಏ ಮಗನೇ ಅಂದರೆ ಮಣ್ಣಲ್ಲಿ ಹಾಕಿ ತೊಳೆದು ಬಿಡುತ್ತೇನೆ. ಯಾರಪ್ಪನ ಜಮೀನಂತ ನಮ್ಮಂತ ಬಡ ಜನರ ಜಮೀನಿನಲ್ಲಿ ಹೇಳದ ಕೇಳದ ಹಣ ಕೊಟ್ಟು ಸಹಿ ಮಾಡಿಸಿಕೊಂಡು ಡೀಸ್ಲರ್ ಕಟ್ಟಿದ್ದೀರಿ. ಮರ್ಯಾದೆಯಿಂದ ನಿಮ್ಮ ಡಾನ್ ರಾಣನಿಗೆ ಹೋಗಿ ಹೇಳು, ಬೇರೆ ಜಗವು ನೋಡಿಕೊಳ್ಳೋದಕ್ಕೆ. ಇಲ್ಲವಾದರೆ ಸಿಡಿದೆದ್ದ ಸಿಂಹದ ಮರಿಯಂತಿರುವ ಈ ಬಡ ಜನರ ಚದರಂಗದ ಆಟದಲ್ಲಿ ಚಿತ್ರಾನ್ನಕ್ಕೆ ಗತಿ ಇಲ್ಲದಂತೆ ಆಗುತ್ತದೆ ಅವನ ಬದುಕು.
ಚದುರಂಗದಾಟ.
ನಮ್ಮಂಥವರ ಶ್ರೀಮಂತರ ಸಂಚನ್ನರಿಯದೆ ನಮ್ಮೊಡನೆ ಕಾದಾಟಕ್ಕೆ ಬೇಡ ರಣಧೀರ. ಶ್ರೀಮಂತರಿಗೆ ನಂತೆ ಯುದ್ಧ ಸಾರಿವಂತ ಮಂಕೆ ನೀನು. ನಮ್ಮಂತ ಶ್ರೀಮಂತರಿಗೆ ಸ್ವಾರ್ಥ ಗೊತ್ತು, ತ್ಯಾಗದ ಅರ್ಥ ಗೊತ್ತಿಲ್ಲ. ಮಾತ್ಸರ್ಯದ ಮರ್ಮ ಗೊತ್ತು ಹೊರತು ಪ್ರೀತಿಯ ವಿಷಯ ತಿಳಿದಿಲ್ಲ. ಈ ಪ್ರಳಯನ ಅಬ್ಬರದಲ್ಲಿ ಹರಿದು ಹೋಗುವುದು ನಿನ್ನ ಹಣೆ ಬರವೆಂದು ಆ ಯಮಧರ್ಮರಾಯನೇ ಬರೆದು ಕಳಿಸಿದಂತೆ ಕಾಣುತ್ತದೆ. ಲೇ ರಣಧೀರ, ಈ ಪ್ರಳಯನ ಹಿನ್ನೆಲೆ ಕಾಂಟ್ಯಾಕ್ಟಿನ ಬಗ್ಗೆ ಮರವನ್ನೆರಳೆ ಮಾತನಾಡಬೇಡ. ನಿನ್ನನ್ನು ಇಲ್ಲೇ ಸುಟ್ಟರೆ ಕಣ್ಣೀರು ಹಾಕಲು ಗತಿಯಿಲ್ಲದ ದಿಕ್ಕೇಡಿ. ಸುಮ್ಮನೆ ನಮ್ಮ ವಿಷಯದಿಂದ ದೂರ ಸರಿದು.
ಆಗಲೇ ಹೇಳಿದ್ದೇನಲ್ಲ, ಇವನು ಒಂದು ಸಲ ಮುಂದಿಟ್ಟ ಹೆಜ್ಜೆ ಹಿಂದಿಡಲಾರ ಅಂತ. ನಿನಗೆ ನಿನ್ನ ಹಿನ್ನೆಲೆಯ ಹೇಳಿಕೊಳ್ಳುತ್ತಾ ನನ್ನ ಹಿನ್ನೆಲೆಯ ಬಗ್ಗೆ ಅರಿತಿಲ್ಲದ ಮಾತನಾಡುತ್ತಿರುವೆ. ಈ ರಣಧೀರನೆಂದರೆ ಯಾರೆಂದು ತಿಳಿದಿರುವೆ? ರಾಯಲ್ ಸೀಮೆಯನ್ನು ರಾಜನಂತಾಳಿದ ನಮ್ಮ ವಂಶದ ಕುಲ ತಿಲಕ ರಾಯಲ್ ಸೀಮೆ ರಾಮನ ರೆಡ್ಡಿ ನನ್ನ ಮುತ್ತಜ್ಜ. ನ್ಯಾಯ ನೀತಿಯ ನೆರಳಿನಲ್ಲಿ 40 ವರ್ಷ ಅದೇ ರಾಯಲ್ ಸೀಮೆಯನ್ನು ಧರ್ಮಾತ್ಮನಂತೆ ನಡೆದುಕೊಂಡು ಬಂದ ನರಸಿಂಹ ರೆಡ್ಡಿ ನನ್ನ ತಂದೆಗೆ ಜನ್ಮ ನೀಡಿದ ನನ್ನ ತಾತ. ಇನ್ನು ಬಡವರಿಗಾಗಿ ಬೆವರು ಹರಿಸಿದ ಇಂದ್ರಸೇನ ರೆಡ್ಡಿ ನನಗೆ ಜನ್ಮ ನೀಡಿದ ನನ್ನಪ್ಪ. ಇನ್ನು ನಿನ್ನಂತ ಪುಂಡರ ನೆರಳನ್ನೇ ಸೋಕದಂತೆ ನಮ್ಮ ಸೀಮೆಯಿಂದಲೇ ಪುಂಡ ಹುಲಿಗಳನ್ನು ಹೊಡೆದು ಓಡಿಸಿದ ಆದಿ ಕೇಶವ ರೆಡ್ಡಿ ನನ್ನ ದೊಡ್ಡಪ್ಪ. ಬಡವರಿಗಾಗಿ ಅವರ ಮಾನ ಪ್ರಾಣಕ್ಕಾಗಿ ಎದರಾಳಿಗಳ ಜೀವ ತೆಗೆಯಲು ಸೈ, ಜೀವ ಕೊಡಲು ಸೈ ಅಂದ ಚನ್ನ ಕೇಶವರೆಡ್ಡಿ ನನ್ನ ಚಿಕ್ಕಪ್ಪ. ದೇಶಕ್ಕಾಗಿ ಹೋರಾಡು, ನ್ಯಾಯಕ್ಕಾಗಿ ಬಡದಾಡು ಅಂತ ಅರಸಿ ನನಗೆ ವಿದ್ಯಾ ಬುದ್ಧಿ ಕಲಿಸಿದ ಶಾಂಬ ಶಿವರೆಡ್ಡಿಯವರಿಗೂ ನನ್ನ ಗುರುಗಳು. ಇಂಥವರ ಗರಡಿಯಲ್ಲಿ ಪಳಗಿ ನಿಮ್ಮಂತ ನೀಚರ ನರಕತ್ತರಿಸಲೆಂದೇ ಈ ಬಡವರ ಪರವಾಗಿ ಅವರ ಈ ದುಷ್ಟರ ನನ್ನ ರಂಗದಲ್ಲಿ ಬಡಿದಾಡಲು ಬಂದ ವೀರ ಯೋಧ ಜಗದೀಶನ ತಮ್ಮ ಈ ರಣಧೀರ. ಇವನ ಬಗ್ಗೆ ಅರಿತುಕೊಳ್ಳದೆ ಆ ರಾಣ ಕಳಿಸಿದ ಕ್ಷಣ ಹರಕೆಯ ಕುರಿಯಂತೆ ಬರಬೇಡಲೇ ಬಚ್ಚ.
ಬಚ್ಚ.
ಬಚ್ಚ ಅನ್ನುತ್ತಿರುವ ಹುಚ್ಚನಿಗೇನು ಗೊತ್ತು ಈ ಕಲಿಕಾಲದ ಕುಬೇರರ ತಾಕತ್ತು? ರಾಯಲ ಸೀಮೆಯಲ್ಲೇ ರಾಜನಂತೆ ಮೆರೆದ ನಿಮ್ಮ ವಂಶದವರ ಹೆಸರು ಹೇಳಿಕೊಂಡು ಬೂದಿ ಮುಚ್ಚಿದ ಕೆಂಡದಂತಿರುವ ಆ ರಾಣ ಪ್ರತಾಪನ ವಿಷಯದಲ್ಲಿ ತಲೆ ಹಾಕಿದರೆ ಮುನ್ಸೂಚನೆ ಇಲ್ಲದ ಗಾಳಿಯಂತೆ ಬರೇ ಕೆಂಡದಲ್ಲಿ ಸುಟ್ಟು ಕರಕಲಾಗಿ ಬಿಡಕೋಣೋ ಮೂರ್ಖ.
ಮೂರ್ಖ! ಜಗದೀಶನ ತಮ್ಮ ಈ ರಣಧೀರ ಹೆಜ್ಜೆ ಇಟ್ಟಲ್ಲೆಲ್ಲ ಅನ್ಯಾಯ ಅಧರ್ಮ ದಬ್ಬಾಳಿಕೆ ನಡೆಸುವುದು, ಹಾವಿನ ಉತ್ತಕ್ಕೆ ಕೈ ಹಾಕುವುದು ಎರಡು ಒಂದೇ. ಲೇ ಪ್ರಳಯ, ಇದುವರೆಗೂ ಭೂಗತ ಲೋಕದ ದೊರೆ ಎಂದು ಹಾವಿನಂತೆ ಸುಳಿ ಸುಳಿಯಾಗಿ ಸಾಗುತ್ತ ಕಂಡಲ್ಲಿ ಎಂಡ ಕಂಡ ಕಡಿಯಲು ಕಟ್ಟಿಸಿರುವ ನಿಮ್ಮ ಡಿಸ್ಲರ್ ಬಾರು ಕ್ಲಬ್ಬು ಕ್ಲಬ್ಗಳಿಗೆ ಮಂಗಳಾಡದೆ ಬಿಡಲಾರೆ. ನಿಮ್ಮಂತವರಿಗೆ ಮುಕ್ತಿ ಕೊಡಲೆಂದೇ ನನ್ನಣ್ಣ ವಜ್ರ ದೇಹದ ವೀರ ಯೋಧನಂತೆ ಬೆಳೆಸಿದ್ದಾನೆ. ಅಚ್ಚರ
ನರಮಾನವರಿಗೆ ಮಾನವರಿಗೆ ಮುಕ್ತಿ ಕೊಡುವ ದೇವರೇ ನನಗೆ ಶರಣಾಗಿದ್ದಾಗ ಅದನ್ನರಿತುಕೊಂಡು ಮಾತನಾಡಬೇಡೋ ಮಂಗಮಾನವ. ಈ ಭೂಗತ ದೊರೆ ಸಾಕಿದ ಈ ಪ್ರಳಯಗ್ನಿ ಹಠ ಮಾಡುವವರ ಚಟ ಕಟ್ಟುವ ನರವೇಷದ ಹುಲಿ, ಸಿಡಿದೆದ್ದ ಪಾಲವರಿಗೆ ಸಿಂಹ ಪುಲಿ. ನನ್ನನ್ನು ಕೆಣಕಿ ಕಾಡಿಸಿದವರಿಗೆ ರಕ್ತವನ್ನಿರುವ ನರರಾಕ್ಷಸ. ನೀನು ಹೀಗೆ ನಾಗರ ಹಾವಿನಂತೆ ಪುಸುಕುಟ್ಟುತ್ತಿದ್ದರೆ ಹಲ್ಲು ಕಿತ್ತಿ ಹದ್ದಿಗೆ ಹಾಕಿ ಬಿಟ್ಟನು, ಹುಷಾರ್.
ಲೇ ಪ್ರಳಯ, ಆ ಭೂಗತ ಲೋಕದ ದೊರೆ ಬೆನ್ನಿಗಿದ್ದಾನೆಂಬ ಚಂಬದ ಕಂಬನ್ನು ಬೆಳೆಸಿಕೊಂಡು ಮಾತನಾಡುತ್ತಿರುವ ಮಗನೇ, ನಿಮ್ಮಂತವರ ಕಪ್ಪನ್ನು ಕರಗಿಸುವ ಹೆಪ್ಪುಲಿ ನಾನೆಂಬುದು ನೀ ಇನ್ನೂ ಅರಿತಿಲ್ಲ.
ಕೊಬ್ಬು, ನನ್ನ ಕೊಬ್ಬು ಕರಗಿಸುವ ಕಿಡಿ ನುಡಿಯಾಡಿದ ರಣಧೀರ. ಇವನು ಮಲ್ಲರ ಮಲ್ಲ, ಜಗಗಟ್ಟಿ ಮಲ್ಲನ ಇತಿಹಾಸವನ್ನರಿಯದೆ ನೀನು ಹೆಪ್ಪುಲಿ ಎಂದು ಹಾರಾಡುತ್ತಿರುವೆ. ಆದರೆ ನಿನಗೆ ಒಂದು ವಾರ ಕಾಲಾವಕಾಶ ಕೊಡುತ್ತೇನೆ. ಅಷ್ಟರಲ್ಲಿ ಜಿಲ್ಲಾಧಿಕಾರಿಗಳಿಂದ ಕೇಸು ಆಫೀಸ್ ಪಡೆದ ಸಂಗತಿ ತಿಳಿಸದೆ ಹೋದರೆ ಕಂಡಲ್ಲೇ ಕೊಚ್ಚಿ ಹಾಕಿ ಬಿಟ್ಟರಲೇ ಮಗನೇ, ಎಚ್ಚರ.
ಎಚ್ಚರ!
ಲೇ ಎಚ್ಚರ ಹೇಳುವ ಹುಚ್ಚು ನಾಯಿ, ಒಂದು ವಾರವಲ್ಲ ಒಂದು ವರ್ಷವಾದರೂ ನಿನ್ನ ಆಸೆ ನೆರವೇರುವುದಿಲ್ಲ. ಆ ಭೂಗತ ಲೋಕದ ದೊರೆಯಾದ ಆ ರಣ ದೊಡ್ಡವನು ಈ ಬಡವರ ಬಂದು ಈ ರಣಧೀರ ದೊಡ್ಡವನು ಡಿಸೈಡ್ ಆಗಿ ಹೋಗಲಿ.